ನಮಸ್ಕಾರ, ತಮ್ಮೆಲ್ಲರಿಗೂ Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದು ಹನುಮ ಜಯಂತಿ ವಿಶೇಷ ದಿನ. ಗೋವಾದಿಂದ ನಾನು ಕರ್ನಾಟಕ ಧಾರವಾಡಕ್ಕೆ ಆಗಮಿಸಿದ್ದೆ. ಹಾಗೆ ನಮ್ಮ ಪರಿಚಯದವರೊಂದಿಗೆ ಶಾಂತಿನಿಕೇತನ ಧಾರವಾಡದಲ್ಲಿರ್ತಕ್ಕಂಥ ಒಂದು ಶಾಂತಿನಿಕೇತನಕ್ಕೆ ನಗರಕ್ಕೆ ಆಗಮಿಸಿದ್ದೆ.
ನಗರ.
ಅಲ್ಲಿರುವ ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ ದರ್ಶನಕ್ಕೆ ನಾನು ಬಂದಿದ್ದೆ. ಆ ಸಮಯದಲ್ಲಿ ಇಲ್ಲಿಯ ಹಿರಿಯರನ್ನ ಭೇಟಿಯಾಗಿ ಆ ಕರಿಯಮ್ಮ ದೇವಿಯ ಒಂದು ಪರಿಚಯವನ್ನ, ದೇವಸ್ಥಾನದ ಪರಿಚಯವನ್ನ ನಿಮ್ಮೆಲ್ಲರಿಗೂ ನೀಡುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬನ್ನಿ, ನಮಸ್ಕಾರ. ಧಾರವಾಡದ ಶಾಂತಿನಿಕೇತನದಲ್ಲಿರ್ತಕ್ಕಂಥ ಕರಿಯಮ್ಮ ದೇವಿ ದೇವಾಲಯಕ್ಕೆ ನೀವೆಲ್ಲರೂ ಬನ್ನಿ, ದರ್ಶನವನ್ನು ಪಡೆದು. ಸರ್ ನಮಸ್ಕಾರ.
ನಮಸ್ಕಾರ.
ತಮಗೂ ಕೂಡ ನಮ್ಮ Goa Kannadati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಇಂದು ಅಕಸ್ಮಾತಾಗಿ ನಾನು ಇಲ್ಲಿ ಶಾಂತಿನಿಕೇತನದಲ್ಲಿರ್ತಕ್ಕಂಥ ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೆ. ದೇವಿಯ ಒಂದು ದರ್ಶನ ಪಡೆದುಕೊಂಡೆ. ಆ ದೇವಿಯ ಒಂದು ಆದೇಶ ಆಯಿತು ಅನ್ಕೋತೀನಿ ನಾನು. ಗೊತ್ತಿರಲಿಲ್ಲ ನಾನು ಇಲ್ಲಿ ಬಂದು ಈ ದೇವಿಯ ಒಂದು ದೇವಸ್ಥಾನ ಪರಿಚಯ ಮಾಡಿಕೊಡ್ತೇನೆ ಅಂತ ಹೇಳಿ. ಅಕಸ್ಮಾತಾಗಿ ದೇವಿಯ ಒಂದು ಅನುಗ್ರಹ ಆಯಿತು. ಹೀಗಾಗಿ ದೇವಿಯ ಒಂದು ದೇವಸ್ಥಾನದ ಪರಿಚಯವನ್ನು ನಮ್ಮ ಎಲ್ಲ ವೀಕ್ಷಕರಿಗೆ ಮಾಡಿಕೊಡುವ ಒಂದು ವಿಚಾರ ಮಾಡಿದಾಗ ತಾವು ಕೂಡ ಅದಕ್ಕೆ ಒಪ್ಕೊಂಡ್ರಿ. ಹೀಗಾಗಿ ಇಲ್ಲಿ ದೇವಸ್ಥಾನದ ಪರಿಚಯವನ್ನ ಮಾಡಿಕೊಡಿ. ಮೊದಲು ತಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀಶೈಲ್ ಚನ್ನಬಸಪ್ಪ ಸಾನಿಕೊಪ್ಪ ಅಂತೇಳಿ.
ಹೌದು.
ನಾ ಈ ಶಾಂತಿನಿಕೇತನ ನಗರದ ನಿವಾಸಿ.
ಹೌದು.
ನಾವು 1996ರಲ್ಲಿ ಮನೆ ಕಟ್ಟಿ ಈ ಒಂದು ಶಾಂತಿನಿಕೇತನ ನಗರಕ್ಕೆ ಬಂದ್ವಿ.
ಹ್ಞೂ. ಹೌದು.
ಆವಾಗ ಒಂದು ಬೇವಿನ ಗಿಡದ ಬುಡಕ ಈ ಕರಿಯಮ್ಮ ತಾಯಿ ನೆಲೆಸಿದ್ಲು.
ಹಾಂ.
ಈ ಕರಿಯಮ್ಮ ತಾಯಿ ಒಂದು ಇತಿಹಾಸವನ್ನು ತೆಗೆದು ನೋಡಿದಾಗ ಕನಿಷ್ಠ 5000 ವರ್ಷಗಳ ಹಿಂದಿನ ಇತಿಹಾಸ ಐತಿ.
ಇತಿಹಾಸ.
ಇಲ್ಲಿ ಶಿವಾಜಿ ಮಹಾರಾಜರು ಸಹಿತ ಕೊಂಕಣ ಕ್ಷೇತ್ರಕ್ಕೆ ಇದೆಲ್ಲ ಒಳಪಟ್ಟಿತ್ತು. ಧಾರವಾಡ ಸಹಿತ ಶಿವಾಜಿ ಮಹಾರಾಜರಿಗಿನ ಬರ್ತಿತ್ತು.
ಹೌದು.
ಅವರು ಧಾರವಾಡದಿಂದ ಗೋವಾಕ್ಕೆ ಹೋಗಬೇಕಾದ್ರೆ ಇದ ಕಾಲ್ದಾರಿ ಇತ್ತಂತ.
ಅದಕ್ಕೆ ಗೋವಾದವರು ಬಂದು ಇವತ್ತು ನಿಮ್ದು ಯೂಟ್ಯೂಬ್ ಚಾನಲ್ ಪರಿಚಯ ಕೊಡ್ತಾ ಇದ್ದೀವಿ.
ಹೌದು, ಹೌದು. ಗೋವಾಕ್ಕೆ ಹೋಗಬೇಕಾದ್ರೆ ಶಿವಾಜಿ ಮಹಾರಾಜರು ಬರ್ತಿದ್ರು.
ಹ್ಮ್.
ಅವ್ರ ಕುದುರೆ ಏನ್ ಮಾಡ್ತಿತ್ತು ಅಂದ್ರ ಈ ದಾರಿ ಸಮೀಪ ಬಂದ ಕೂಡ್ಲೆ ಈ ಅಮ್ಮನ ಬೇವಿನ ಗಿಡದ ಮುಂದೆ ಬಂದು ನಿಂತು ಬಿಡ್ತಿತ್ತಂತ.
ಹ್ಮ್. ಹ್ಮ್.
ಅದು ನಿಂತ ಕೂಡಲೇ ಶಿವಾಜಿ ಮಹಾರಾಜರು ಸ್ವತಃ ಕೆಳಗಿಳಿದು ಈ ತಾಯಿ ದರ್ಶನವನ್ನು ಪಡ್ಕೊಂಡು ಹೋಗ್ತಿದ್ರು ಅಂತ ಹೇಳಿಕಾರ ಒಂದು ದಂತಕಥೆ ಐತಿ.
ಹ್ಮ್. ಹೌದು.
ಇದಕ್ಕೆ ದೊಡ್ಡ ನಾಯಕನ ಕೊಪ್ಪ ಅಂತ ಹೇಳಿಕಾರ ಕರೆಯೋದು ಈ ಒಂದು ಪ್ರದೇಶವನ್ನು.
ಹ್ಮ್, ಮೊದಲು.
ಮೊದಲ ದೊಡ್ಡ ನಾಯಕನ ಕೊಪ್ಪ ಅಂತನ ಎಲ್ಲ ಉತ್ತಾರದೊಳಗದು ಎಲ್ಲ ಹಂಗೆ ಐತಿ ದಾಖಲೆ ಎಲ್ಲ.
ಹಾಂ. ಹಾಂ.
ದೊಡ್ಡ ನಾಯಕ ಅಂತ ಹೇಳಿಕಾರ ಬೇಡರ ರಾಜ, ಅವನ ಕುಲದೇವತೆ ಇದ್ಲು ಈ ಕರಿಯಮ್ಮ ತಾಯಿ.
ಹೌದು. ಕರಿಯಮ್ಮ ತಾಯಿ.
ಈ ಕರಿಯಮ್ಮ ತಾಯಿಗೆ ಒಂದು ಸುಂದರವಾದ ದೇವಸ್ಥಾನ ಕಟ್ಟಬೇಕಂತ ಹೇಳಿಕಾರ ರಾಜ ಬಂದ.
ಹ್ಮ್.
ಅವನ ಸ್ವಪ್ನದೊಳಗೆ ಒಂದು ದೃಷ್ಟಾಂತ ಆತು. ಇನ್ನೂ ಈ ದೇವಸ್ಥಾನ ಕಟ್ಟುವಂತಹ ಕಾಲ ಬಂದಿಲ್ಲ, ಯಾವಾಗ ಅದ ಕಾಲ ಬರ್ತೈತೋ ಆವಾಗ ನನ್ನ ದೇವಸ್ಥಾನವನ್ನು ನಾನೇ ಮಾಡ್ಕೊಳ್ತೇನೆ ಅಂತ ಹೇಳಿಕಾರ ಅವನ ಸ್ವಪ್ನ ದೃಷ್ಟಾಂತ ಆಗಿದ್ದಕ್ಕೆ ಅವ ಸಾಕಷ್ಟು ಸಂಪತ್ತು ತಗೊಂಡು ಬಂದಿದ್ದ.
ಹ್ಮ್. ಓಕೆ ಸರ್.
ಆ ಸಂಪತ್ತನ್ನು ಇಲ್ಲೇ ಇಟ್ಟು ಹೋದ ಅಂತ ಹೇಳಿಕಾರ ದಂತಕಥೆ ಅದ.
ದಂತ ಕಥೆಯನ್ನ ನೀವು ಮುಂದಿನ ಒಂದು ವಿವರಣೆಯನ್ನ ದೇವಿಯ ಸನ್ನಿಧಾನದಲ್ಲಿ ದೇವಿಯ ಮುಂದೆ ನಿಂತ್ಕೊಂಡು ನನಗೆ ಸಂಪೂರ್ಣ ತಿಳಿಸಿರುವಂತೆ.
ಹೌದು, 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 ಹೌದು.
ಬನ್ನಿ ಸರ್, ಒಳಗಡೆ ದೇವಿಯ ದರ್ಶನಕ್ಕೆ ಹೋಗೋಣ.
ಸರ್, ಈಗ ದಂತಕಥೆ ಅಂತ ಹೇಳಿದ್ರಿ. ಆ ದಂತಕಥೆ ಅಲ್ಲಿಂದ ನಮಗೆ ದೇವಿಯ ಒಂದು ಪೂರ್ಣ ಮಾಹಿತಿಯನ್ನ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಒದಗಿಸ್ಕೊಡಿ.
ಇದು ದೊಡ್ಡ ನಾಯಕನ ಕೊಪ್ಪದ ದಿಂಡಲಕೊಪ್ಪದ ಕರಿಯಮ್ಮ ಅಂತ ಕರೆಯೋದು. ದಿಂಡಲಕೊಪ್ಪದ ಕರಿಯಮ್ಮ ಅಂತ ಹೇಳಿ ಕರೀತಾರೆ. ಈ ತಾಯಿ ಇರೋದು ಧಾರವಾಡದಿಂದ ಗೋವಾ ರಸ್ತೆಗೆ ಇರುವಂತಹ ಶಾಂತಿನಿಕೇತನ ನಗರ, ಕೆಲಗೇರಿ ಸಮೀಪ ಬರ್ತದೆ.
ಹೌದು. ಹ್ಮ್.
ಕೆಲಗೇರಿ ಜನ ಎಲ್ಲರೂ ಸಹಿತ ಈ ತಾಯಿಯನ್ನು ಮೊದಲಿನಿಂದಲೂ ಸಹಿತ ವಿಶೇಷವಾಗಿ ಪೂಜೆ ಮಾಡ್ಕೋತ ಬಂದಿದ್ರು.
ಹ್ಮ್.
ಮತ್ತು ಈ ತಾಯಿ ಹೆಂಗದಾಳಂದ್ರೆ, ಇಲ್ಲದಲೇ ಶಿವ ತೊಡೆಯಲಿರುತ್ತೀರಿ, ಇಲ್ಲದಲೇ ಹರಿ ಎದೆಯೊಳೆಯಿರುತ್ತೀರಿ, ಇಲ್ಲದಲೇ ವಿಧಿ ನಾಲಿಗೆಯ ಮಾಡಿರುವೆ ಆಸನವ, ಇಲ್ಲದಲೇ ಜಗವೆಲ್ಲ ಮೋಹಿಪೆ ಸುಳ್ಳು ಎಂದೆನೆ ಮಾಯನೆಗೆಯು, ಹಲ್ಲು ಎಸವೆ ತಪ್ಪು ತಪ್ಪೆಂತೆಂದ ವಾಸಿಷ್ಠ ಅಂತ ಹೇಳಿಕಾರ ದೇವಿ ಪುರಾಣದೊಳಗೆ ಬರ್ತದೆ.
ಹ್ಮ್. ಹಾಂ.
ಆ ಪ್ರಕಾರವಾಗಿ ಸಾಕ್ಷಾತ್ ಸರಸ್ವತಿಯಾಗಿ, ಸಾಕ್ಷಾತ್ ಲಕ್ಷ್ಮಿಯಾಗಿ, ಸಾಕ್ಷಾತ್ ಪಾರ್ವತಿಯಾಗಿ ಯಾರು ತನ್ನನ್ನು ನಂಬಿ ಬರ್ತಾರ ಅವರೆಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವಂಥ ಚಿಂತೆಗೆ ಚಿಂತಾಮಣಿಯು ಇದು, ಅಂತು ಕಾಮ್ಯಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪದ್ರವವು ತಾನೇ ಇದು, ಸಂತತವು ಸುಖ ಭೋಗ ಭಾಗ್ಯವು ಇಂತು ಮೆರೆವವು ದೇವಿ ಕರುಣದಿ, ಎಂತು ಪೇಳಲಿ ದೇವಿ ಚರಿತೆಯ ಗ್ರಂಥ ಮಹಿಮೇನು ಅನ್ನೋ ಹಂಗ ಯಾರು ಬೇಡಿ ಬರ್ತಾರೋ ಅವ್ರಿಗೆ ಚಿಂತಾಮಣಿಯಾಗಿ, ಕಾಮಧೇನುವಾಗಿ, ಕಲ್ಪವೃಕ್ಷವಾಗಿ ನಿಂತು ರಕ್ಷಣೆ ಮಾಡ್ತಾಳೆ.
ಹ್ಮ್. ಹ್ಮ್.
ಈ ಒಂದು ಶಾಂತಿನಿಕೇತನ ನಗರದೊಳಗಿರುವಂತಹ ಈ ಕರಿಯಮ್ಮ ದೇವಸ್ಥಾನ ಇರೋದು ಬರೋಬ್ಬರಿ 38 ಗುಂಟೆ ಜಾಗದೊಳಗದ. 38 ಗುಂಟೆ ಜಾಗ ಅದ. ಇಲ್ಲಿ ಆದಿ ಕಾಲದಿಂದಲೂ ಸಹಿತ ಇಲ್ಲಿ ತಾಯಿ ನೆಲೆಸಿದ್ಲು. ದೊಡ್ಡದೊಂದು ಬೇವಿನ ಮರ ಇತ್ತು. ಆವಾಗ 1985ರೊಳಗೆ Shantiniketan Nagar Teachers Cooperative Housing Society ಅಂತೇಳಿ ಒಂದು ಸೊಸೈಟಿ ನಿರ್ಮಾಣ ಮಾಡಿದರು. ಎಲ್ಲ ನಿವೃತ್ತ ಶಿಕ್ಷಕರು ಕೂಡಿ ಈ ಒಂದು ನಗರವನ್ನು ಮಾಡಿದರು.
ಹ್ಮ್.
ವಿಶೇಷವಾಗಿ ಕೆ.ಎನ್. ಕುರ್ಕುರಿ ಗುರುಗಳು, ಪಂಚಲಿಂಗಯ್ಯ ಸಾಲಿಮಠರವರು, ಡಿ.ಕೆ.
ಹ್ಮ್.
ಮಾನೆಯವರು, ಅದೇ ರೀತಿಯಾಗಿ ಕುಲಕರ್ಣಿಯವರು ಮತ್ತು ಅನೇಕ ಜನರು ಎಲ್ಲರೂ ಸೇರಿಸಿ, ಉಪಾಧ್ಯಾಯ ಸರ್ ಎಲ್ಲರೂ ಸೇರಿಸಿ ಈ ಒಂದು ನಗರವನ್ನು ನಿರ್ಮಾಣ ಮಾಡಿದರು. ಆವಾಗ ಈ ಒಂದು ಸ್ಥಾನದೊಳಗಿರುವಂಥ ಒಂದು ದೊಡ್ಡದ ಬೇವಿನ ಮರ ಇತ್ತು. ಆ ಬೇವಿನ ಮರ ಭಾಳ ದೊಡ್ಡದಿತ್ತಂದ್ರೆ ಅದನ್ನು 4 ಜನ ಕೂಡಿದ್ರು ಸಹಿತ ಆಗ್ತಿರ್ಲಿಲ್ಲ, ಅಷ್ಟು ದಪ್ಪ ಬಡ್ಡಿತ್ತು.
ಹ್ಮ್.
ಆವಾಗ ಇಲ್ಲಿ ಒಂದು ದೇವಸ್ಥಾನ ಮಾಡ್ಬೇಕಂತೇಳಿ ಆವಾಗ 1985ರೊಳಗೆ 5,000 ರೂಪಾಯಿಗಳನ್ನು ತೆಗೆದಿಟ್ರು.
ಅಂದ್ರೆ ಸರ್, ಇದು ಇಷ್ಟೊಂದು ದೊಡ್ಡ ಜಾಗ ಇದೆ ಅಂದ್ರಲ್ಲ, ಇದು ಯಾರ್ದು ವೈಯಕ್ತಿಕವಾಗಿತ್ತ ಅಥವಾ ದೇವಸ್ಥಾನಕ್ಕೇನೆ?
ಹಾ, ಇದು ವೈಯಕ್ತಿಕ ಅಲ್ಲ, ದೇವಸ್ಥಾನಕ್ಕಂತ ಇದ್ದಿದ್ದು, ಸಾರ್ವಜನಿಕ ಬರ್ತದಿದ್ದು.
ಹಾ,
ಅಂದ್ರೆ ಒಂದು ಕಾಲನಿ ಮಾಡ್ಬೇಕಾದ್ರೆ ಇಷ್ಟು ಜಾಗ ಖುಲ್ಲಾ ಬಿಡಬೇಕು, ಗಾರ್ಡನ್ಗೆ ಬಿಡ್ಬೇಕಂತ ಹೇಳ್ತದ.
ಒಂದಿಷ್ಟು ಹಾ, ಕರೆಕ್ಟ್. ಹಾ,
ಆ ಜಾಗದೊಳಗನ ಈ ಅಮ್ಮ ಬರ್ತಾಳ.
ಹಾ,
ಗಾರ್ಡನ್ ಇದ್ರೊಳಗೆ ಬರ್ತದ, ದೇವಸ್ಥಾನನು ಇದ್ರೊಳಗೆ ಬರ್ತದ.
ದೇವಸ್ಥಾನ ಇದರಲ್ಲಿ.
ಆವಾಗ 5,000 ರೂಪಾಯಿ ತೆಗೆದಿಟ್ಟಿದ್ರಂತ.
ಹ್ಮ್.
ಹಂಗಂದ್ರೆ ಈ ದೊಡ್ಡ ಗಿಡ ಐತಿ, ಇದನ್ನ ಹೆಂಗೆ ಕಡಿಯೋದು ಅಂತ ಹೇಳ್ಕಾರ ಇಲ್ಲಿದ್ದಂಥ ಮಾನೆ ಸರ್ ಆಗಲಿ, ಕುರ್ಕುರೆ ಸರ್ ಆಗಲಿ, ಮತ್ತು ನಮ್ಮ ಉಪಾಧ್ಯಾಯ ಸರ್ ಆಗಲಿ ವಿಚಾರ ಮಾಡ್ಕೊಂತಿದ್ದಾಗ ಅಲ್ಲೊಬ್ರು ಯಾರೋ ಪೂಜ್ಯರು ಬಂದು ಒಂದು ಮಾತು ಹೇಳಿದ್ರಂತೆ, ಈಕಿ ದೇವಸ್ಥಾನಕ್ಕೆ ಅಡ್ಡ ಬರ್ತೈತಿ ಅಂದ್ರೆ ಆಕಿ ಕೆಲಸ ಆಕಿನ ಸರಳ ಮಾಡ್ಕೊಳ್ತಾಳಂತ ಹೇಳಿ ಹೋಗಿದ್ರಂತ. ರಾತ್ರಿ ಎಲ್ಲರೂ ಮತ್ತೆ ಧಾರವಾಡಕ್ಕೆ ತಮ್ಮ ತಮ್ಮ ಮನೆಗೆ ಮಲ್ಕೊಳಕ್ ಹೋಗಿದಾರೆ. ಬೆಳಗ್ಗೆ ಬರೋ ಮಠ ಅಂದ್ರೆ ತನ್ನಷ್ಟಕ್ಕೆ ತಾನ ಆಕಿಗೆ ಏನೂ ಟಚ್ ಆಗದಂಗೆ ಗಿಡಾನ ಹೊಳ್ಳಿ ಬಿದ್ದಿತ್ತಂತ್ರಿ.
ನೋಡಿ.
ಬೇರೆ ಸಹಿತ ಹಿಡ್ಕೊಂಡು ಗಿಡ ಹೊಳ್ಳಿ ಬಿದ್ದಿತ್ತು, ಆಕಿಗೆ ಏನೂ ಟಚ್ ಆಗಿರ್ಕಿಲ್ಲ. ಅವಾಗ ಆಕಿ ಮಹಿಮಾ ಎಷ್ಟು ದೊಡ್ಡದೈತಿ ಅಂತ ಹೇಳ್ಕಾರ ತಿಳ್ಕೊಂಡು ಆಕಿ ಮಹಿಮೆ ಹೆಚ್ಚಾಯ್ತು ಅವಾಗ. ಆಮೇಲೆ ಮತ್ತೊಂದು ವಿಶೇಷ ಅಂತಂದ್ರೆ ಹಠಯೋಗಿಗಳು ಆದಂತಹ ನಮ್ಮ ಗುರುಗಳು ಇಲ್ಲೇ ಕೆಲಗೇರಿ ಯಜ್ಞಾಶ್ರಮ ಅಂತ ಹೇಳ್ಕಾರ 14 ವರ್ಷ ನಿಂತ ತಪಸ್ಸನ್ನು ಮಾಡಿದಂಥ ನಿಂದರ್ಕಿ ಚನ್ನಮಲ್ಲಿಕಾರ್ಜುನ ಸ್ವಾಮಿ ಅಂತ ಅವರನ್ನು ಕರೆಯೋದು. ಅವರು ಕಡಿ 5 ವರ್ಷ ನಿಂತ ತಪಸ್ಸನ್ನು ಇದೇ ತಾಯಿ ಸನ್ನಿಧಾನದೊಳಗೆ ಮಾಡಿದ್ರು. ಆವಾಗ ನಾವೇನು 1996ರಿಂದ ಈ ದೇವಿ ಹಿಂದನ 5 ಜನ ಮಹಾತ್ಮರ 5 ವರ್ಷ ಪ್ರವಚನ ಮಾಡಿಸಿದ್ವಿ. ಸಿದ್ಧಾರೂಢರದ್ದು 1 ವರ್ಷ, ಮಡಿವಾಳೇಶ್ವರದ್ದು 1 ವರ್ಷ, ಆಮೇಲೆ ಚಿದಂಬರ ದೀಕ್ಷಿತರದ್ದು 2 ವರ್ಷ, ಮಡಿವಾಳೇಶ್ವರದ 2 ವರ್ಷ, ಸಿದ್ಧಾರೂಢರದ್ದು 1 ವರ್ಷ, 5 ವರ್ಷ ಮಾಡಿದ್ವಿ. ಆವಾಗ ಆ ಪೂಜೆ ಏನು ಮಂಗಲೋತ್ಸವ ಮಾಡ್ತಿದ್ವಿ ಪುರಾಣದ, ನಿಂದರ್ಕಿ ಚನ್ನಮಲ್ಲಿಕಾರ್ಜುನ ಸ್ವಾಮೀಜಿ ಅವ್ರನ್ನ ಕರಿತಿದ್ವಿ. ಈ ತಾಯಿ ಬಹಳ ಶ್ರೇಷ್ಠದಳಪ, ಈ ತಾಯಿಗೆ ನೀವು ಯಾವಾಗ ಗುಡಿ ಕಟ್ಟವರು ಅಂತ ಹೇಳಿಕಾರ ಇಲ್ಲಿದ್ದಂಥ ಹಿರಿಯರಾದಂಥ ನಮ್ಮ NH Konareddy ಸಾಹೇಬ್ರನ್ನ ಮತ್ತು ಇಲ್ಲಿದ್ದಂಥ ಕುರ್ಕುರಿ ಸರ್ನ, ಮಾನೆ ಸರ್ನ, ಸಾನಿಕೊಪ್ಪ ಸರ್ನ ಎಲ್ಲಾರನ್ನು ಕೇಳಿದಾಗ ಅವ್ರೇನಂದ್ರೆ ಮುಂದಿನ ವರ್ಷ ಕಟ್ಟುನ್ರಿಪ್ಪ ಅಂತಂದ್ರು. ಮತ್ತೆ ಮರನೇ ದಿವ್ಸ ಬಂದ್ರು, ಇನ್ನೂ ಯಾಕೆ ಕಟ್ಟಿಲ್ಲ ಅಂತಂದ್ರು. ಅವಾಗ ಏನು ಮಾಡಿಬಿಟ್ರಂದ್ರೆ ತಮ್ಮ ಜೋಳಿಗೆ ಒಳಗಿಂದ್ರೆ 1,000 ರೂಪಾಯಿ ಮೊದಲು ದೇಣಿಗೆ ಕೊಟ್ಟರು.
ಸ್ವಾಮಿ
ಅಷ್ಟು ಸ್ವಾಮೀಜಿಯವರು 14 ವರ್ಷ ನಿಂತ ತಪಸ್ಸು ಮಾಡಿದಂಥ ಮಹಾತ್ಮರು ಅವ್ರು ಕೊಟ್ಟ ಕೂಡಲೇ ಅವತ್ತಿನ ಒಂದು ತಾಸಿನೊಳಗೆ 85,000 ರೂಪಾಯಿ ಅದೇ ಟೇಬಲ್ ಮೇಲೆ ಕೂಡಿತು.
ಸ್ವಾಮಿ
ಅವಾಗ ಅಂದ್ರೆ 96, 97 ಅಥವಾ ಆ ಇಶ್ಯೂ ಒಳಗೆ ಮುಂದೆಲ್ಲ ಇಲ್ಲೊಂದು ದೇವಸ್ಥಾನ ಟ್ರಸ್ಟ್ ಕಮಿಟಿಯನ್ನು ನಿರ್ಮಾಣ ಮಾಡಿದ್ರು.
6 97ರಲ್ಲಿ.
97ರಲ್ಲಿ ಟ್ರಸ್ಟ್ ಕಮಿಟಿ ಮಾಡಿ ಕರಿಯಮ್ಮ ದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಂತ ಹೇಳಿ ಮಾಡಿದರು. ಈ ಒಂದು ಕಮಿಟಿಯ ಒಂದು ಮೂಲ ಇಟ್ಕೊಂಡು ಈ ದೇವಸ್ಥಾನವನ್ನು ಹೊಸದಾಗಿ ನಿರ್ಮಾಣ ಮಾಡಿ ಆ ತಾಯಿಯ ಸುಂದರವಾದಂಥ ಮೂರ್ತಿಯನ್ನು ತಯಾರು ಮಾಡಿಸಿ ಅದನ್ನು 2004ನೇ ಇಸ್ವಿ ಒಳಗೆ ಅಂದ್ರೆ 20 ವರ್ಷಗಳ ಹಿಂದೆ ಆ ಮೂರ್ತಿಯನ್ನು ನವೀನವಾಗಿ ಸ್ಥಾಪನೆ ಮಾಡಿದ್ವಿ. ಇವತ್ತಿನ ಮಠನೂ ಸಹಿತ ತಾಯಿ ಸನ್ನಿಧಾನಕ್ಕೆ ಎಷ್ಟು ಒಂದು ಮಹಿಮೆ ಐತಂದ್ರೆ ಪ್ರತಿ ನವರಾತ್ರಿಗೂ ಸಹಿತ 12 ದಿವಸ ಪರ್ಯಂತರವಾಗಿ ವಿಶೇಷವಾದಂತಹ ಕಾರ್ಯಕ್ರಮ. ಬೆಳಿಗ್ಗೆ 4 ಗಂಟೆ ಕಾಕಡಾರ್ತಿಗೆ 500 ಜನ ಕೂಡಿರ್ತಾರೆ. 500 ಲೀಟರ್ ಹಾಲು ಕೂಡಿರ್ತಾವೆ. 500 ಲೀಟರ್ ಹಾಲಿನಿಂದ ತಾಯಿಗೆ ವಿಶೇಷವಾದಂತಹ ಅಭಿಷೇಕವನ್ನು ಮಾಡೋದು. ಆ ಹಾಲನ್ನು ಕೆಡಿಸೋದಿಲ್ಲ, ಮತ್ತು ಅದನ್ನು ಹಿಡಿದಕ್ಕಾರ ಭಕ್ತರಿಗಿನ ಪ್ರಸಾದ ಅಂತ ಹೇಳ್ಕಾರ ಹಂಚ್ತೀವಿ.
ಮತ್ತೆ ಭಕ್ತರು
ಮತ್ತು 9:30 ಗಂಟೆಗೆ ಮಹಾಮಂಗಳಾರತಿ ಆಕತಿ, ಅವಾಗಲೂ 500 ಜನ ಕೊಡ್ತಾರೆ. ಸಾಯಂಕಾಲ ಪ್ರತಿ ದಿವಸನೂ ಸಹಿತ 3,000 ರಿಂದ 4,000 ಜನ ಕೂಡಿ ವಿಶೇಷವಾದಂತಹ ಜಾತ್ರಾ ಮಹೋತ್ಸವ ಆಗ್ತದೆ. ಮತ್ತೊಂದು ವಿಶೇಷ ಅಂತಂದ್ರೆ ಪ್ರತಿಯೊಬ್ಬರೂ ಸಹಿತ ಕರಿಯಮ್ಮ ತಾಯಿಯ ಒಂದು ಪ್ರಸಾದ ಸೇವೆಯನ್ನ ಒಂದೊಂದು ಏರಿಯಾದವರು ಸ್ವಂತ ಪ್ರೇರಣೆಯಿಂದ ತಾವ ಎಲ್ಲ ದುಡ್ಡು ತಾವ ಕಾಣಿಕೆಯನ್ನು ಸಲ್ಲಿಸ್ತಾರೆ, ತಾವ ಸೇವಾ ಮಾಡ್ತಾರೆ.
ತಾವೇ ಬಂದು ಸ್ವ ಇಚ್ಛೆಯಿಂದನ
ಇಲ್ಲಿ ಎಷ್ಟು ಜನ ಹುಡುಗರು ನಗಾರಿ ಬಾರಿಸಿದ್ರು, ಎಷ್ಟು ಜನ ಹುಡುಗರು ರಂಗೋಲಿ ಹಾಕಿದ್ರು, ಎಷ್ಟು ಜನ ಕಸ ಹೊಡೆದ್ರು, ಅವ್ರು ಇವತ್ತು ದೊಡ್ಡ ದೊಡ್ಡ ಆಫೀಸರ್ಗಳಾಗಿದ್ದಾರೆ. KAS pass ಆದವರು ಇದ್ದಾರೆ, MBBS ಮುಗಿಸಿದಾರ, ಆರ್ಥೋಪೆಡಿಕ್ ಸರ್ಜನ್ಗಳಾಗಿದ್ದಾರೆ. ಅದೇ ರೀತಿಯಾಗಿ ಎಲ್ಲರೂ ಸಹಿತ ಪರದೇಶದೊಳಗೂ ಸಹಿತ ಇಂಜಿನಿಯರ್ ಆಗಿ ಕೆಲಸ ಮಾಡಕತ್ತಾರ.
ಹೋಗಿ
ಮಕ್ಕಳು ಯಾರೇ ಆಗಿಲ್ಲ ಅಂತ ಹೇಳ್ಕಾರ ಬಂದ್ರೆ ಮಕ್ಕಳ ಭಾಗ್ಯವನ್ನು ಕೊಟ್ಟಾಳ. ನಂದು ಆರೋಗ್ಯ ಸರಿ ಇಲ್ಲಪ್ಪ ಅಂದ್ರೆ ಅವ್ರಿಗೆ ಆರೋಗ್ಯವನ್ನು ಕೊಟ್ಟಾಳ. ಏನು ಬೇಡ್ತಾರೋ ಅದನ್ನ ಬೇಡಿದನ್ನು ಬೇಡದನ್ನು ಕೊಟ್ಟಾಳ. ಎಷ್ಟು ಜನ ಮಹಾತ್ಮರು ಬಂದರು ಸಹಿತ ಈ ತಾಯಿಯನ್ನು ನೋಡಿ ಕಣ್ಣೀರು ಸುರಿಸಿದ್ರು. ಯಾಕಂತಂದ್ರೆ ಕರಿಯಮ್ಮ ಅಂದ್ರೆ ಚೌಡೇಶ್ವರಿ ಸಣ್ಣ ಮೂರ್ತಿ ಇರಬಹುದು ಅಥವಾ ಗಿಡದ ಬುಡಕ್ಕಿರ್ಬೋದು ಅಂತ ಹೇಳಿದ್ವಿ.
ಸಣ್ಣ
ಯಾವಾಗ ತಾಯಿ ಸನ್ನಿಧಾನಕ್ಕೆ ಬಂದು ಆ ಮುಖಮಂಡಲವನ್ನು ನೋಡಿದ್ರು, ಆ ತಾಯಿಯ ರೂಪವನ್ನು ನೋಡಿದ್ರು, ಈಕಿನ ಮಹಾಕಾಳಿ, ಈಕಿನ ಮಹಾಸರಸ್ವತಿ, ಈಕಿನ ಮಹಾಲಕ್ಷ್ಮಿ ಅಂತ ಹೇಳಿದ್ರು. ಗರಗದ ಮಡಿವಾಳೇಶ್ವರ ಮಠದಿಂದ ಮಹಾತ್ಮರು ಬರ್ತಿದ್ರು ಸ್ವಾಮೀಜಿಯವರು. ಅವ್ರು ಬಂದಾಗ 100 ವರ್ಷ ಆದಂತಹ ಒಬ್ಬ ಪುಣ್ಯಾತ್ಮರಿದ್ರು. ಅವರು ತಾಯಿಯನ್ನು ನೋಡಿ ಒಂದು ಮಾತು ಹೇಳಿದ್ರು, ಏನಂದ್ರೆ ಜಗತ್ತನ್ನ ಆಳುವಂಥ ಒಂದು ಜ್ಯೋತಿ ಐತಿ, ಜಗತ್ತನ್ನ ಆಳುವಂಥದ್ದು ಒಂದು ಜ್ಯೋತಿ ಐತಿ.
ಹ್ಮ್
ಆ ಜ್ಯೋತಿ ಒಳಗಿಂದ ಒಂದು ಕಿಡಿ ಭೂಮಿ ಮೇಲೆ ಬಿತ್ತು, ಅದು ಯಾವುದಪ್ಪ ಅಂದ್ರೆ ಶಾಂತಿನಿಕೇತನದ ಕರಿಯಮ್ಮ.
ಹ್ಮ್
ಅದಕ್ಕಾಗಿ ಜಗತ್ತನ್ನ ಆಳುವಂತಹ ಶಕ್ತಿ ಅಂತಂದ್ರೆ ಈ ಕರಿಯಮ್ಮ.
ಸರಿ
ಆಕಿ ಕರ್ಗದಾಳ ಅಂತ ಹೇಳ್ಕಾರ ಕರಿಯಮ್ಮ ಅಂತ ಕರೆದಿಲ್ಲ ಆಕಿನ, ಆಕಿ ಕರೆ ಅವ್ವದಾಳ, ಕರೆ ಅವ್ವದಾಳ.
ಸರಿ.
ಅದಕ್ಕಾಗಿ ಆಕಿ ಏನಂತ ಕರೆದಾರಂದ್ರೆ ಕರಿಯವ್ವ ಅಂತ ಹೇಳ್ಕಾರ ಕರೆದಾರ. ಅದಕ್ಕಾಗಿ
ಕರಿಯಮ್ಮ ಅಂದ ತಕ್ಷಣ ನನಗೆ ಗೊತ್ತಾಯ್ತು, ಯಲಕ್ ಶೆಟ್ಟರ್ ಕಾಲೋನಿಲಿ ನಮ್ಮ ಮನೆ ಇರೋದು, ಅಲ್ಲೂ ಕೂಡ ಕರಿಯಮ್ಮ ಇದ್ದಾರೆ, ನಾವು ಪೂಜೆ ಮಾಡ್ತೀವಿ.
ಹ್ಮ್ ಹಾ ಹ್ಮ್ ಹ್ಮ್ ಹೌದು ಹೌದು
ಆ ಒಂದು ಕಾರಣಕ್ಕೋಸ್ಕರ ಇವತ್ತು ದೇವಿ ಇಲ್ಲಿ ನನಗೆ ಸೇವೆ ಭಾಗ್ಯವನ್ನು ಕೊಟ್ಟಾಳ ಅನ್ಕೋತೀನಿ ಸರ್ ನಾನು.
ಹೌದೌದು ಹೌದು ಹೌದೌದು.
ಆ ನಂತರ ನೀವು ಮೂರ್ತಿ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚೆ ದೇವಿ ಒಂದು ಯಾವ ಇದರಲ್ಲಿ ಪೂಜೆ ಮಾಡ್ತಾ ಇದ್ರಿ?
ಹ್ಮ್ ದೇವಿ ಏನಾಗಿದೆ ಅಂತಂದ್ರೆ ಇವತ್ತಿನ ಮಠನೂ ಸಹಿತ ಆ ದೇವಿಯ ಮೂರ್ತಿ ಕೆಳಗ ಕನಿಷ್ಠ 100 ಗುಂಡು ಕಲ್ಲದವ್ರಿ, ದೊಡ್ಡ ದೊಡ್ಡ ಕಲ್ಲಿನ ಗುಂಪೈತಿ.
ಹ್ಮ್ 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 ಹ್ಮ್
ಆ ಕಲ್ಲಿನ ಗುಂಪಿ ರೂಪದೊಳಗನ ಕರಿಯಮಿದ್ಲು.
ಹ್ಮ್ ಹ್ಮ್
ಆಕಿನ ನಾವು ಏನೂ ಮುಟ್ಟಿಲ್ಲ. ಅದಕ್ಕಿಂತ ಮೊದಲು ನಮ್ಮ DK Mane ಅಂತ ಹೇಳಿಕಾರ ಮಾಸ್ತರ್ ಇದ್ರು. ಅವರೆಲ್ಲ ಈ ಶಾಂತಿನಿಕೇತನ ವ್ಯವಸ್ಥೆ ನೋಡ್ಕೋತಿದ್ರು. ಅವ್ರ ಮನೆಯವರು ಅವ್ರ ಮಕ್ಕಳನ್ನ ಮೊದಲೆಲ್ಲ ಪೂಜೆ ಎಲ್ಲ ಅವರನ್ನ ನೆರವೇರಿಸ್ತಿದ್ರು. ಆಮೇಲೆ ನವರಾತ್ರಿ ಅಷ್ಟೇ ಅಲ್ಲದ ಯುಗಾದಿ ಒಳಗೆ 7 ದಿವಸದ ಸಪ್ತಾಹ, 7 ದಿವಸನೂ ಸಹಿತ ಅನ್ನ ಸಂತರ್ಪಣೆ, ವಿಶೇಷವಾದಂತಹ ಪೂಜಾ ಎಲ್ಲ ನಡೀತದ. ಆದಲ್ದ ಶ್ರಾವಣ ಮಾಸದೊಳಗೆ ಇಡೀ ತಿಂಗಳ, ಕಾರ್ತಿಕ ಮಾಸದೊಳಗೆ ವಿಶೇಷವಾದ ಕಾರ್ಯಕ್ರಮಗಳು ಇರ್ತಾವ. ಪ್ರತಿ ಮಂಗಳವಾರನೂ ಸಹಿತ ಅಮ್ಮಗ ಪಲ್ಲಕ್ಕಿ ಉತ್ಸವ ಇರ್ತದ, ಪಾಲಕಿ ಸೇವೆ ಇರ್ತದ. ಆ ತಾಯಿ ಅಂತಂದ್ರೆ ಏನಾಗ್ಬಿಟ್ಟಾಳ ಅಂದ್ರೆ ಅಕ್ಕಿ ದೇವತೆ ಅಂತ ಅನಿಸೋದಿಲ್ಲ, ದೇವ್ರಂತ ಅನಿಸೋದಿಲ್ಲ. ಏನ್ ಅನ್ಸದ್ರ ನಮ್ಮ ಅವ್ವ ಅಂತ ಅನಿಸ್ತಾವ. ದೇವ್ರಂತ ಹೇಳಿ ಇತ್ತರ ಸ್ವಲ್ಪ ಭಯ ಇರ್ತೈತಿ.
ಹೌದು.
ಅದಕ್ಕೆ ಭಯವನ್ನು ಸಹಿತ ಇಲ್ಲಿ ಬರುದಿಲ್ಲ. ಯಾಕಂದ್ರೆ ನಮ್ಮ ಅವ್ವನಂತೆ ಕೊಂಟೇವಪ್ಪ, ಆಕಿ ಮುಂದೆ ಬಂದಿವಪ್ಪ ಅಂದ್ರೆ ಆಕಿ ಮುಂದೆ ನಮ್ಮೊಳಗೆ ಎಷ್ಟೆಷ್ಟೋ ಸಂಸಾರದೊಳಗೆ ದುಃಖ ಇರ್ತಾವ. ಆ ದುಃಖ ಹೇಳ್ಬೇಕು, ಅಳಬೇಕಂತ ಹೇಳ್ಕಾರ ಬರ್ತಿರ್ತೀವಿ. ಯಾವಾಗ ಆಕಿನ ನೋಡಿದ ಕೂಡಲೇ ಅಳುವನು ಹೋಗ್ಬಿಡ್ತದ, ದುಃಖನೂ ಹೋಗ್ಬಿಡ್ತದ. ನೀವು ಒಬ್ಬಕ್ಕಿದ್ರೆ ಸಾಕು, ನಿನ್ನ ಕೃಪಾದೃಷ್ಟಿ ಅಷ್ಟೇ ಇದ್ರೆ ಸಾಕಂತ ಹೇಳ್ಕಾರ ಹೇಳ್ತಾರ. ಅದಕ್ಕಾಗಿ ದೊಡ್ಡ ನಾಯಕನ ಕೊಪ್ಪದ ಕರಿಯಮ್ಮ ಬಹಳ ಶಕ್ತಿವಂತರದಾಳ. ಯಾರು ನಂಬಿ ಬಂದಾರ ಅವರಿಗೆ ಬೇಡಿದ್ದನ್ನು ಕೊಟ್ಟಾಳ. ಕೆಲಗೇರಿ ಒಳಗ ಒಬ್ಬರಿಗೆ ಅಪವಾದ ಮಾಡಿರ್ಕಿಲ್ಲ, ಆದ್ರೆ ಅಪವಾದ ಬಂದಿತ್ತಂತ ಅವ್ರ ಮ್ಯಾಲ.
ಹ್ಮ್
ಅಪವಾದ ಬಂದಾಗ ನಾ ತಪ್ಪು ಮಾಡಿಲ್ಲ ತಾಯಿ, ನನ್ನ ಮೇಲೆ ಅಪವಾದ ಬಂದೈತಿ, ನೀನೇ ರಕ್ಷಣೆ ಮಾಡ್ಬೇಕಂತ ಹೇಳಿ ಪೊಲೀಸರು ಬಂದ್ರ ಸಬರ್ಬನ್ ಸ್ಟೇಷನ್ ಇಂದ. ಆ ಪೊಲೀಸರು ಬಂದ್ರ ಅಂತ ಹೇಳಿದ್ರೆ ಈ ಅಮ್ಮನ ಏನು ಕಲ್ಲಿದ್ದು ಮೊದಲ ಆ ಗಿಡದ ಹಂತಕ್ಕೆ ಬಂದು ಅಡಿಕೊಂಡ್ರಂತ. ನಾ ತಪ್ಪು ಮಾಡಿದ್ರೆ ನಾ ಅವ್ರ ಕೈಯಾಗ ಸಿಗ್ಲಿ, ನಾ ತಪ್ಪು ಮಾಡಿಲ್ಲ ಅಂದ್ರೆ ರಕ್ಷಣೆ ಮಾಡೋ ಭಾರ ನಿಂದ ಅಂತ ಹೇಳ್ಕಾರ ಅಮ್ಮಗೆ ಬೇಡ್ಕೊಂಡು ಕೂಡಲೇ ಪೊಲೀಸರು ಬಂದು ಸುತ್ತ ಹೊಡಿತಿದ್ರಂತ. ಆ ಕಲ್ಲಿನ ಗುಂಪಿ ಒಳಗೆ ಒಂದು ಕೋಳಿಯಾಗಿ ಕಂಡಿದ್ದಂತ.
ಹೌದು.
ಕೋಳಿಯಾಗಿ ಕಂಟಿದ್ದ. ಆ ಹೊಳ್ಳಿ ಮನೆಗೆ ಹೋಗೋ ಮಟ್ಟ ಅಂದ್ರೆ ಇವ ನಿರಪರಾಧಿ ಅಂತ ಹೇಳಿಕರ ಸಾಬೀತಾಗಿ ನಿಜವಾದ ಅಪರಾಧಿಯನ್ನು ಹಿಡ್ಕೊಂಡು ಹೋಗಿದ್ರು ಅಂತ ಹೇಳ್ತಾರ. ಆಮೇಲೆ ಅಮ್ಮನ ಒಂದು ಸನ್ನಿಧಾನದೊಳಗೆ ಏನು ತಪಸ್ಸು ಮಾಡ್ತಿದ್ರು ನಿಂದ್ರಿಕಿ ಚನ್ನಮಲ್ಲಿಕಾರ್ಜುನ ಸ್ವಾಮಿಗಳು. ಅವ್ರು ತಪಸ್ಸು ಮಾಡುವಾಗ ಯಾರೋ ಒಬ್ರು ಅವ್ರಿಗೆ ಆಗದೆ ಇದ್ದಂಥವ್ರು ಅವ್ರಿಗೆ ವಿಷ ಹಾಕಿದ್ರಂತೆ. ವಿಷ ಹಾಕಿ ಹೋಗ್ಬಿಟ್ರು ಅವ್ರು. ಇಲ್ಲೇ ನರೇಂದ್ರದವರು, ಆ ನ್ಯಾಷನಲ್ ಹೈವೇ ನಂಬರ್ 4 ದಾಟಿದ ಕೂಡಲೇ ನರೇಂದ್ರ ಬರ್ತದ. ಆ ನರೇಂದ್ರದವರು ಅವಾಗ ಇವ್ರು ವಿಷ ಹೋದ ಮೇಲೆ ಅವ್ರಿಗೆ ಅನಿಸ್ತಂತ, ಏ ನನಗೆ ವಿಷ ಹಾಕಿ ಹೋಗಿದಾನ ಇವ ಅಂತೇಳಿ ಈ ತಾಯಿ ಸನ್ನಿಧಾನದೊಳಗ ನಿಂತು ತಪಸ್ಸು ಮಾಡ್ತಿದ್ರು. ಆ ಗಿಡಕ್ಕೆ ತೆಕ್ಕಿ ಆದ್ರಂತ, ನೀನೇ ನನ್ನ ಕಾಪಾಡಬೇಕು, ನನ್ನ ತಪಸ್ಸು ಭಂಗ ಆಗಬಾರ್ದು, ನನಗೆ ತೊಂದರೆ ಆಗಬಾರ್ದು, ನಿನ್ನ ಮಹಿಮಾ ಹಿಂಗೆ ಉಳಿಬೇಕಂತ ಅನ್ಗುಡ್ದ ಹಿಂಗ ತೆಕ್ಕ ಹಾಕಿ ಮ್ಯಾಲ ನೋಡೋ ಮಟ್ಟ ಅಂದ್ರೆ ಗಿಡದ ಮೇಲೆ ಸಾಕ್ಷಾತ್ ಕರಿಯಮ್ಮ ಕುಂತಿದ್ಲಂತ್ರಿ.
ದೇವಿ.
ಬಿಳಿ ಸೀರೆ ಉಟ್ಕೊಂಡು ಕುಂತಿದ್ಲಂತ. 9 ಜನ ಬಿಳಿ ಚಾಮರಗಳನ್ನ ಹಾಕ್ತಿದ್ರಂತ, 9 ಜನ ಆರತಿ ಮಾಡ್ತಿದ್ರಂತ. ಸೂರ್ಯ 1000 ಕೋಟಿ ಸೂರ್ಯರಷ್ಟು ಕಿರಣ ಆಕಿ ಮೈ ಮೇಲೆ ಬಿದ್ದಿತ್ತಂತ.
ಕಿರಣ.
ಅದನ್ನ ನೋಡಿ ಆನಂದ ಭಾಷ್ಪ ಸುರ್ಸಾಕತ್ರಂತ. ಒಮ್ಮಿಲೆ ಆಕಿ ಗಿಡದಾಗ ಏನ್ ಕುಂತಿದ್ಲ ಆಕಿ ಕೈ ಬಂತಂತ ಅವ್ರ ಬಾಯಾಗ ಹೋತಂತ್ರಿ.
ಹ್ಮ್.
ಬಾಯಾಗ ಹೋಗಿ ಒಳಗಿದ್ದಿದ್ದ ವಿಷ ತೆಗೆದು ಹಿಂಗೆ ಚೆಲ್ಲಿಳಂತ.
ಓ.
ಚೆಲ್ಲಿ ಕೆಟ್ಟ ದೃಷ್ಟಿಯಿಂದ ಅವನ್ ಕಡೆ ಹೋಗಿದ್ದಲ್ಲ ಆ ಕಡೆ ನೋಡಿ ತನ್ನ ಕೈ ಒಳಗಿನ ಚಕ್ರ ಬಿಟ್ಲಂತ್ರಿ. ಚಕ್ರ ಬಿಟ್ಟು ಕೂಡಲೇ ನಮ್ಮವ್ವ ನನ್ನ ಕಾಪಾಡಿದ್ಲಪ್ಪ ಅಂತ ಆರಾಮಾತಂತ. ಮರನೇ ದಿನ ಪೇಪರ್ನೊಳಗೆ ಸುದ್ದಿ ಬಂದಿತ್ತು ಏನಂತಂದ್ರೆ, ಯಾವ ವ್ಯಕ್ತಿ ಇವ್ರಿಗೆ ವಿಷ ಹಾಕಿ ಹೊಂಟಿದ್ದ ಅವ ಹೈವೇ ದಾಟುವಾಗ ಟ್ರಕ್ ಹಾದಕ್ಯಾರ ಗಾಲಿ ಹಾದಕ್ಯಾರ ರುಂಡನ ಹಾರಿ ಹೋಗಿತ್ತಂತಂದ್ರೆ ಚಕ್ರ ಬಿಟ್ಟಿದ್ಲು ಅಂದ್ರೆ ಚಕ್ರ ಅಂದ್ರೆ ಅದು ಒಂದು ಚಕ್ರನ.
ಅದೇ ಅದೇ.
ಇಂಥ ಒಂದು ಮಹಿಮೆ.
ಮಹಿಮೆ.
ಅದಕ್ಕೆ ನೊಂದರೆ ನೋಯಿವಳು ಯೋಗಿಯು ನಂದವಿರಲಾನಂದವೀಹಳು ಕುಂದುವಳು ನಾ ಪಾಪಿ ಕರ್ಮಿ ಎಂದಡಿಗಡಿಗೆ ವಂದಿಸಲು ತಾನು ಒಲಿವಳವರಿಗೆ ನಿಂದಿಸಲು ಕಂಗಳಲ್ಲಿ ಕಿಡಿಸುರಿ ತಂದು ಸೇರಿಸಳವರ ವಂಶಾರಣ್ಯಗಳನ್ನೆಂದ ಅನ್ನೋರಂಗ ನಾವು ದುಃಖ ಪಟ್ಕೊಂಡು ಅಂದ್ರೆ ತಾನು ದುಃಖ ಪಟ್ಕೊಳ್ತಾಳ, ನಾವು ಸಂತೋಷ ಪಟ್ವಿ ಅಂದ್ರೆ ತಾನೂ ಸಂತೋಷ ಪಡ್ತಾಳ.
ದೇವಿ.
ನನ್ನ ಮಕ್ಕಳಪ್ಪ ಇವರು ಹಿಂದೆ ಮಾಡಿದ ಕರ್ಮ ಕಳ್ಯಾಕಾಗಿ ಇವರಿಗೆ ಶರೀರದ ತೊಂದರೆ ಬರಾಕತ್ತವ. ಇವರಿಗೆ ಮಕ್ಕಳದ ತ್ರಾಸ, ಆರೋಗ್ಯದ ತ್ರಾಸ, ದುಡ್ಡಿನ ತೊಂದರೆ, ಸಂಸಾರದೊಳಗೆ ತಾಪತ್ರಯ ಬರಾಕತ್ತವ. ಯಾಕಪ್ಪ ಅಂತಂದ್ರೆ ಇವ್ರು ಹಿಂದೆ ಮಾಡಿದಂಥ ಕರ್ಮದಿಂದ ಅಂತ ಆಕಿ ದುಃಖ ಪಡ್ತಾಳಂತ. ಆದ್ರೆ ಒಳಗೆ ಮಾತ್ರ ತನ್ನ ಕೃಪಾದೃಷ್ಟಿ ಯಾವಾಗೂ ಇಟ್ಟಿರ್ತಾಳಂತ. ನಿಂದ್ರಿಕಿ ಚನ್ನಮಲ್ಲಿಕಾರ್ಜುನ ಸ್ವಾಮಿಗಳು ಇನ್ನೊಂದು ಮಾತು ಹೇಳ್ತಿದ್ರು ಏನಂದ್ರೆ, ದುಃಖ ಬಂತಂದ್ರೆ ಏನ್ ತಿಳ್ಕೊಬೇಕಂದ್ರೆ ಕುಂಬಾರ ಹಸಿ ಗಡಿಗೆ ಮಾಡ್ತಿರ್ತಾನ, ಪಟ ಪಟ ಬಡಿತಿರ್ತಾನ ಬಡಿತಿರ್ತಾನ, ಆದ್ರೂ ಯಾಕೆ ಒಡಿವಲ್ತದು, ಯಾಕೆ ಒಡಿವಲ್ತಾರ ಒಳಗಿನಿಂದ ಒಂದು ಕೈ ಇಟ್ಟಿರ್ತಾನಂತ, ಒಳಗಿನಿಂದ ಒಂದು ಕೈ ಇಟ್ಟಿರ್ತಾನ.
ಹೌದು.
ಹಂಗ ನಮಗೆ ಏನ್ ಕಷ್ಟ ಬಂದ್ರು ಸಹಿತ ಒಳಗ ಅಂತರಂಗದ ಕೈಯನ್ನು ಇಟ್ಟು ಕಾಪಾಡುವಂತಹ ದೇವತೆ ಈ ಕರಿಯಮ್ಮ ತಾಯಿ.